ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಒಂದು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಆಲ್ಮೋಸ್ಟ್ ಇದೆಲ್ಲ ನಮ್ಮ ಪ್ರತಿಯೊಂದು ನಾರಿಮಣಿಯವ್ರಿಗೂ ಗೊತ್ತಿದ್ದು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂದರೆ ಅಯ್ಯೋ ಇವಳೇನು ಸ್ಪೆಷಲಾಗಿ ಹೇಳಕ್ಕೆ ಬರ್ತಾ ಇದ್ದಾಳೆ ಅಂತ ಆಲ್ಮೋಸ್ಟ್ ಗೊತ್ತು. ಇದರಲ್ಲಿ ಒಂದು ಸಂದೇಶ ನಾನು ಕೊಡ್ತೀನಿ. ಯಾಕಂದರೆ ತುಂಬ ಜನ ತಂದೆ ತಾಯಿಗಳು ತಪ್ಪು ಮಾಡ್ತಿರೋದೇ ಇಲ್ಲಿ. ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ರೆ ನಮ್ಮ ಕೆಲಸ ಮುಗೀತು ಅಂತ ತುಂಬ ಜನ ಇದ್ದಾರೆ. ತುಂಬ ಜನ ಹೆಣ್ಮಕ್ಳು ಮದುವೆ ಮಾಡಿಕೊಟ್ರೆ ಜವಾಬ್ದಾರಿಗಳು ಜಾಸ್ತಿ ಅಂತಾರೆ. ಇನ್ನು ಕೆಲವರು ಈ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಲಿ ಬಡವರಾಗಲಿ ಹೆಣ್ಮಕ್ಳನ್ನ ಮದುವೆ ಮಾಡಿ ಒಬ್ರ ಮನೆಗೆ ಕೊಟ್ಬಿಟ್ರೆ ನಮ್ಮ ಜವಾಬ್ದಾರಿಗಳು ಮುಗೀತು ಅಂತ ಅಂದ್ಬಿಡ್ತಾರೆ. ಆದ ಜವಾಬ್ದಾರಿಲಿ ಯಾರೋ ಬರ್ತಾರೆ, ಮದುವೆ ಮಾಡಿ ಕೊಟ್ಬಿಡ್ತಾರೆ. ನಾಳೆ ದಿನ ಒಂದು ಶ್ರೀಮಂತ ಅಂತ ಹೋಗೆಲ್ಲ ನೋಡ್ಕೊಂಡು ಮದುವೆ ಮಾಡಿಬಿಡ್ತಾರೆ. ಅಲ್ಲಿ ಹೆಣ್ಮಕ್ಳು ಎಷ್ಟೆಷ್ಟೆಲ್ಲ ಅನುಭವಿಸ್ತಾಯಿದ್ರು ತಂದೆ ತಾಯಿಗಳ ಕಡೆ. ಯಾಕಂದರೆ ಬಡವ್ರ ಹೆಣ್ಮಕ್ಳದ್ದು ತುಂಬ ಜನ ಇದು ನಡೀತಾ ಇರೋದು. ಆ ಶ್ರೀಮಂತ್ರದ್ದು ಯಾಕಂದರೆ ಅವರೆಲ್ಲ ಸಾಲ್ವ್ ಔಟ್ ಮಾಡೋಷ್ಟು ಪೇಷನ್ಸ್ ಇರುತ್ತೆ. ಆದ್ರೂ ಎಷ್ಟೋ ಜನ ಮ ಹೆಣ್ಮಕ್ಳು ಏನಾಗುತ್ತೆ ಅಂದರೆ ಇಲ್ಲಿ ಏನು ಮನೇಲಿ ಏನು ಗಂಡನ ಮನೇಲಿ ಏನೇ ನಡೆದ್ರುನು ಅತ್ತೆ ಕಿರಿಕ್ ಕೊಡ್ಬೋದು, ಗಂಡ ಕಿರಿಕ್ ಕೊಡ್ಬೋದು, ಆ ಮಾವ ಕಿರಿಕ್ ಕೊಡ್ಬೋದು, ಏನೇ ಒಂದು ಮಾಡಿದ್ರು ಫೇಸ್ ಮಾಡ್ಕೊಂಡು ಇರ್ತಾರೆ, ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತಾರೆ. ಕೆಲವು ಸ್ಮೂತ್ ಇರೋ ಹೆಣ್ಮಕ್ಳು ಒಳಗೆ ಕೊರಗಿ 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 ಅವ್ರ ಟಾರ್ಚರ್ ತಡೆಯೋಕ್ಕಾಗ್ದಂತೆ ನಿಮಗೆ ಗೊತ್ತು ಎಷ್ಟು ಯಾವ್ಯಾವ ಥರ ಏನೇನು ಥರ ಸೂಸೈಡ್ ಅಟೆಂಡ್ ಮಾಡ್ಕೊಂಡಿದ್ದಾರೆ, ಏನೇನು ಮಾಡ್ಕೊಂಡಿದ್ದಾರೆ ಎಲ್ಲ ನಿಮಗೆ ಗೊತ್ತು. ಕೆಲವು ಹೆಣ್ಮಕ್ಳು ಹೇಳ್ಕೊತಾರೆ, ಕೇಳಿ ಹೇಳಿ ಮಾಡಿ ಹೇಳ್ಕೊಳ್ಳಲ್ಲ. ನಾನು ತಂದೆ ತಾಯಿಲಿ ಒಂದು ಮನವಿ ಏನಂತಂದರೆ, ಹೆಣ್ಮಕ್ಳು ಮದುವೆ ಹಾಕೋದು ಕೊಟ್ಬಿಟ್ಟ ತಕ್ಷಣ ಜವಾಬ್ದಾರಿ ಕಳೀತು ಅಂತ ಯಾರೂ ತಿಳ್ಕೊಬೇಡಿ. ಯಾಕಂದರೆ ನಿಮ್ಮ ಮಕ್ಕಳು ಅದು ಬೇರೆಯವ್ರ ಮನೇಲಿ ಹೋಗಿ ಸಂಸಾರ ಮಾಡ್ತಿರೋದು. ನಾವೇ ನಮ್ಮ ಅಪ್ಪ ಅಮ್ಮನ ಮನೆಗೆ ಗೆಸ್ಟ್ ಆಗ್ಬಿಡ್ತೀವಿ. ಯಾಕಂದರೆ ನಾವು ಹುಟ್ಟು ಬೆಳೆದು ಮನೆಗೆ ನಾವೇ ಗೆಸ್ಟು ಇಲ್ವಾ? ನಾವೇ ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗೋಕ್ಕೆ ಒಂದಿನ ಎರಡು ದಿನ ಇರ್ತೀವಿ, ಮತ್ತೆ ಟಾಟಾ ಬಾಯ್ ಹೇಳ್ಬಿಟ್ಟು ಬರ್ತೀವಿ. ನಾವು ಹುಟ್ಟು ಬೆಳೆದ ಮನೆಗೆ ನಾವೇ ಗೆಸ್ಟ್ಗಳು ಅಲ್ವಾ? ಹಾಗಾಗಿ ನಾ ಅವ್ರಿಗಷ್ಟೇ. ಯಾಕಂದರೆ ಒಂದಿನ ಎರಡು ದಿನಕ್ಕೆ ಹೋಗ್ತೀವಿ, ಆವಾಗ ನಮ್ಮ ಇಲ್ಲಿ ಏನೇ ಒಂದು ನೋವು ಅಲ್ಲಿ ಮರ್ತು ಬಂದುಬಿಡ್ತೀವಿ, ಪುನಃ ಯಥಾ ಪ್ರಕಾರ ಅದೇ ಜೀವನ. ಕೆಲವರು ಈಗ ಒಂದು ಸಿಚುವೇಶನ್ ನೋಡಿದ್ರೆ ತುಂಬ ಜನ ಗಂಡು ಮಕ್ಕಳು ತುಂಬಾ ಒಳ್ಳೆಯವರು ಮಾತ್ರ, ಹೆಂಡ್ತಿನ ಎರಡು ಕಣ್ಣಲ್ಲಿ ರೆಪ್ಪೆ ಇಟ್ಕೊಂಡಂಗೆ ಸಾಕು ಅಂಥವ್ರು. ಕೆಲವರು ಅನುಮಾನ ಪಡೋದಾಗಲಿ, ಹೆಂಡ್ತಿ ಮಕ್ಕಳಿಗೆ ಟಾರ್ಚರ್ ಕೊಡೋದಾಗಲಿ, ಕುಡಿ ಕುಡ್ಕೊಂಡು ಹಿಂಸೆ ಕೊಡೋದಾಗಲಿ, ಅನುಮಾನ ಪಡೋದು, ವರದಕ್ಷಿಣೆ ತಗೋಬಾ ಅಂತನ್ನೋದು, ಸುಮ್ಮನೆ ಕುಡ್ಕೊಂಡು ಏನೇನೋ ಇದಕ್ಕೆ ಒಂದು ಹತ್ತು ಪರ್ಸೆಂಟು ಗಂಡು ಮಕ್ಕಳು, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಗಂಡು ಮಕ್ಕಳು ತುಂಬಾ ಒಳ್ಳೆಯವರು. ಈಗಿನ ಹೆಣ್ಮಕ್ಳಿಗೆ ಹೋಲಿಸ್ಕೊಂಡ್ರೆ ತುಂಬ ಅದೃಷ್ಟವಂತ ಹೆಣ್ಮಕ್ಳಂತೂ ಈಗ ಈಗಿನ ಸಿಚುವೇಶನ್ಗೆ, ಈಗ ಒಂದು ಹತ್ತು ವರ್ಷ ಒಂದು ಐದು ವರ್ಷದಿಂದ ಸಿಚುವೇಶನ್ ನೋಡಿದ್ರೆ ಈಗಿನ ಗಂಡು ಮಕ್ಕಳು ತುಂಬಾ ಕಲರ್ಫುಲ್ಲು. ಯಾಕಂದರೆ ಕರ್ಕೊಬಂದಿರೋ ಹೆಣ್ಣು ಹುಡುಗಿನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ರಾಣಿಗಿಂತ ಹೆಚ್ಚು ಆ ತಾಯಿ ಸ್ಥಾನ ಏನಿರುತ್ತೆ ಅದಕ್ಕಿಂತ ಹೆಚ್ಚಾಗಿ ಹೆಂಡ್ತಿರನ್ನ ನೋಡ್ಕೋತಾರೆ. ಆದರೆ ಮಧ್ಯ ಮಧ್ಯದಲ್ಲೆಲ್ಲ ಒಬ್ರು ಇರ್ತಾರೆ ನೋಡಿ, ಯಾವುದೇ ಹೆಣ್ಮಕ್ಳು ಕಷ್ಟನ ಅಪ್ಪ ಅಮ್ಮನ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಯಾಕೆ ಅಂದರೆ ಆಲ್ಮೋಸ್ಟು ಬಡಸ್ತನದಲ್ಲೇ ಬಂದಿರ್ತೀವಿ. ನಮ್ಮ ಅಪ್ಪ ಅಮ್ಮನಿಗೆ ನಾವು ಇನ್ನೂ ಕಷ್ಟ ಹೇಳಿ ಅವ್ರಿಗೆ ನೋವು ಕೊಡಬೇಕಾ ಅನ್ನೋ ಒಂದು ಕೆಲವು ಹೆಣ್ಮಕ್ಳು ಇರ್ತಾರೆ. ಅವಾಗ ಏನು ಮಾಡ್ತಾರೆ, ಕೊರಗಿ ಕೊರಗಿ ನಾಳೆ ದಿನ ಹೆಚ್ಚು ಕಡಿಮೆ ಆಗಿ ಆವಾಗ ಹತ್ತು ಪ್ರಯತ್ನ ಮಾಡಿ ಆವಾಗ ಇನ್ನೇನೇನೋ ಇನ್ನೇನೇನೋ ಸಮಸ್ಯೆಗಳು ತಂದ್ಕೊಳ್ಳೋಕ್ಕಿಂತ ಮುಂಚೆ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ರೆ ಮುಗೀತು ಅನ್ಬೇಡಿ. ನಮ್ಮ ಮಕ್ಕಳನ್ನ ನಾವು ನೋಡ್ಕೊಂಡು ಹೋಗೋಕ್ಕೆ ಯಾರ ಪರ್ಮಿಷನ್ನು ಬೇಕಾಗಿರಲ್ಲ. ವಾರಕ್ಕೊಂದ್ಸರಿನಾರು ಹೋಗಿ ವಿಸಿಟ್ ಕೊಟ್ಟು ಮದುವೆ ಮಾಡ್ಕೊಂಡ ತಕ್ಷಣ ಅಪ್ಪನೋ ಅಣ್ಣನೋ, ಯಾಕಂದರೆ ಅವ್ರಿಗೂ ಒಂದು ಭಯ ಅನ್ನೋದಿರುತ್ತೆ. ಅಯ್ಯೋ ಬಿಡು, ಅವ್ರ ತಂದೆ ತಾಯಿ ಬಂದು ನೋಡ್ಕೊಂಡು ಹೋಗ್ತಾಯಿದ್ದಾರೆ, ಅಣ್ಣ ತಮ್ಮಂದಿರು ಬರ್ತಾರೆ ವಾರಕ್ಕೊಮ್ಮೆ ಅಂತ ಇರ್ತದೆ. ಮದುವೆ ಮಾಡ್ಕೊಂಡ ತಕ್ಷಣ ತಿಂಗಳಿಗೋ ಹದಿನೈದು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಅಂತ ಅಂತಲ್ಲ, ಅವಾಗವಾಗ ಹೋಗಿ ನೋಡ್ಕೊಬನ್ನಿ. ಅಲ್ಲಿ ಸಿಚುವೇಶನ್ ಹೇಗಿರುತ್ತೆ, ಅತ್ತೆ ಮಾವ ಯಾವ ಥರ ನೋಡ್ಕೊತಾ ಇರ್ತಾರೆ, ಗಂಡ ಯಾವ ಥರ ನೋಡ್ಕೊತಾ ಇರ್ತಾರೆ, ಎಲ್ಲನೂ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಇದು ಮಾಡಿ. ಯಾಕಂದರೆ ಅಲ್ಲಿ ಹೆಚ್ಚು ಕಡಿಮೆ ಆದರೆ ಹೆಣ್ಮಕ್ಳು ಏನೂ ಹೇಳ್ಕೊಳ್ಳಲ್ಲ ಅಪ್ಪ ಅಮ್ಮನಿಗೆ. ತವ್ರ ಮನೆಗೆ ಯಾವುದೇ ಥರ ವಿಷಯಗಳನ್ನೂ ಶೇರ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ಕಷ್ಟ ನಾವೇ ಸಾಕು, ನಮ್ಮ ಕಷ್ಟ ನಮ್ಮ ಅಪ್ಪ ಅಮ್ಮ ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರ ಮುಂದೆ ನಾವು ಈ ಕಷ್ಟಗಳನ್ನ ಹೇಳ್ಕೊಳ್ಬಾರ್ದು ಅಂತ ಅವ್ರು ಏನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಆದರೆ ತಂದೆ ತಾಯಿ ಆದವರು ತಂದೆ ತಾಯಿ ಆದವರು ಇದ್ರ ಕಡೆ ಗಮನ ಕೊಟ್ಕೊಂಡು ಮಕ್ಕಳನ್ನ ಹೆಣ್ಮಕ್ಳ ವಿಷಯದಲ್ಲಿ ತುಂಬ ಕೇರ್ಫುಲ್ಲಾಗಿರಿ. ಯಾಕಂದರೆ ನಿಮ್ಮನೆ ನೀವು ಎತ್ತು ಹೊತ್ತು ಸಾಕಿರೋ ಮಕ್ಕಳು ಕೊಟ್ಟು ಕೊಟ್ಟಿದ ತಕ್ಷಣ ಜವಾಬ್ದಾರಿ ಕಳೀತು ಅಂತ ಎಂದೂ ತಿಳ್ಕೊಬೇಡಿ. ಜವಾಬ್ದಾರಿಗಳು ಜಾಸ್ತಿನೇ ಇರುತ್ತೆ. ಹೋದ್ಮೇಲೆ ಕೆಲವು ಹೆಣ್ಮಕ್ಳಿಗೆ ಹೊಂದ್ಕೊಳಕ್ಕಾಗುತ್ತೆ, ಕೆಲವು ಹೆಣ್ಣು ಹೆಣ್ಮಕ್ಳಿಗೆ ಹೊಂದ್ಕೊಳಕ್ಕಾಗಲ್ಲ. ಆಮೇಲೆ ಕೆಲವು ಗಂಡು ಮಕ್ಕಳು ಒಳ್ಳೆಯವ್ರು ಇರ್ತಾರೆ, ಕೆಲವು ಹೆಣ್ಮಕ್ಳು ಅನುಮಾನ ಪಡೋದು, ಸಣ್ಣ ಸಣ್ಣ ವಿಷಯಕ್ಕೂ ಅನುಮಾನ ಪಡೋದು, ವರದಕ್ಷಿಣೆ ಕಿರುಕುಳ ಅಂತ ಹಿಂಸೆ ಕೊಡೋದು, ಈ ಥರ ಎಲ್ಲ ಇರುತ್ತೆ. ಸಣ್ಣ ಸಣ್ಣ ವಿಷಯಕ್ಕೂ ಟಾರ್ಚರ್ ಕೊಡೋದು, ಅತ್ತೆನೂ ಟಾರ್ಚರ್ ಕೊಡೋದು, ಈ ಕೆಲಸ ಮಾಡು ಅವ್ರ ಕೆಲಸ ಮಾಡು ಅಂತ. ಕೆಲವು ಅತ್ತೆದಿರಿಗೆ ಏನಂದರೆ ಅವ್ರ ಅವರ ಹೆಣ್ಮಕ್ಳು ಹೆಣ್ಮಕ್ಳು ಹೊರ್ಗಡೆಯಿಂದ ಬರೋರು ಹೆಣ್ಮಕ್ಳಲ್ಲ ಅನ್ನೋ ಥರನೂ ಟ್ರೀಟ್ ಮಾಡ್ತಾರೆ. ಕೆಲವು ಅತ್ತೆದಿರು ಹಾಗೆಯೇ ಏನೇ ಮನೇಲಿ ಸೊಸೆ ಎಷ್ಟೇ ಚೆನ್ನಾಗಿ ಮಾಡಿದ್ರು ಪಕ್ಕದ ಮನೆಗೆ ಹೋಗಿ ಕೂತ್ಕೊಂಡು ಕಂಪ್ಲೇಂಟ್ ಹೇಳೋದಂತೂ ತಪ್ಪಲ್ಲ. ಅವ್ರಿಗೆ ಯಾವ ಲೆಕ್ಕಾಚಾರ ಅತ್ತೆದಿರಿಗೆ ಅಂತಂದರೆ, ಸೊಸೆಯಾಗಿ ಬರೋಳು ಗಂಡನ ಜೊತೆ ಬೆರಿಬಾರ್ದು, ಮಗಳ ಗಂಡ ಚೆನ್ನಾಗಿರಬೇಕು ಅಂತ. ಅಂದರೆ ಇವ್ರಿಗೆ ಇವ್ರ ಮಗಳು ಇನ್ನೊಬ್ರ ಮನೆಗೆ ಹೋದಾಗ ಇವ್ರ ಮಗ ಮಗಳು ಅಳಿಯ ಚೆನ್ನಾಗಿರಬೇಕು, ಅದೇ ಸೊಸೆ ಮಗ ಚೆನ್ನಾಗಿರ್ಬಾರ್ದು ಅನ್ನೋ ಕೆಲವು ಅತ್ತೆದಿರಿದ್ದಾರೆ. ಹಾಂ, ಸೊಸೆದಿರು ಹೊರಗಡೆ ಹೋದರೆ ತಪ್ಪು, ಕೂತ್ರೆ ತಪ್ಪು, ನಿದ್ದೆ ಮಾಡಿದ್ರೆ ತಪ್ಪು, ಅವ್ರು ತಿಂದರೆ ತಪ್ಪು, ಅವ್ರ ಗಂಡನ ಜೊತೆ ಖುಷಿಯಾಗಿರೋದು ತಪ್ಪು, ಎಲ್ಲದಕ್ಕೂ ಎಲ್ಲದಕ್ಕೂ ಕೆಲವು ಜನ ಮತ್ತು ಕೆಲವು ಅಚ್ ಅತ್ತೆದಿರಂತೂ ಮುತ್ತುಗಳು ಮಾತ್ರ. ಸೊಸೆಯನ್ನ ಮಗಳು ಹೇಗೆ ನೋಡ್ತಾರೋ ಹಾಗೆಯೇ ಸೊ ಅತ್ತೆ ಮಕ್ಕಳನ್ನೇ ಸ್ವಂತ ಮಕ್ಕಳನ್ನ ಹೆಂಗೆ ನೋಡ್ಕೋತಾರೋ ಹಾಗೆ ಸೊಸೆದಿರನ್ನ ಕೆಲವ್ರು ಇದ್ದಾರೆ, ಕೆಲವ್ರು ನೋಡ್ಕೋತಾರೆ. ಅದಕ್ಕೆ ನಾನು ಹೇಳೋದೇನು ಅಂತಂದರೆ, ಯಾವುದೇ ಇದಾಗಲಿ ಹೆಣ್ಮಕ್ಳನ್ನ ಕೊಟ್ಟ ತಕ್ಷಣ ಅವರು ಕಾಡೋರಾಗಿ ನೋಡೋಕೆ ಹೋಗಬೇಡಿ. ಕಷ್ಟನೇ ಸುಖನೋ ತಾಯಿ ಆದವರೇ ಜೊತೆಗೆ ನಿಂತ್ಕೋಬೇಕೇ ವಿನಃ ಇನ್ಯಾರೂ ಇಲ್ಲ. ಹೆಣ್ಮಕ್ಳಿಗಿರೋದೇ ತಾಯಿ, ತಾಯಿ ಇರೋವರೆಗೂ ಮಾತ್ರ ತವ್ರ ಮನೆ. ತಾಯಿ ಇಲ್ಲ ಅಂದರೆ ಆ ಹೆಣ್ಮಕ್ಳ ಜೀವನ ಹೇಳೋದು ಬೇಡ. ಯಾಕಂದರೆ ತಾಯಿ ಇರೋವರೆಗೂ ಮಾತ್ರ ಎಲ್ಲ ವಿಷಯದಲ್ಲೂ ಬೆಲೆ ನಮಗೆ. ಅಣ್ಣ ತಮ್ಮಂದಿರ ಪ್ರೀತಿನೇ ಆಗಲಿ, ಅತ್ತಿಗೆದಿರ ಪ್ರೀತಿನೇ ಆಗಲಿ ಎಲ್ಲ ಸಿಗೋದು. ಹಾಗೆ ಹೆಣ್ಮಕ್ಳು ತ ಗಂಡನ ಮನೆಯಿಂದ ತವ್ರು ಬಂದಾಗಲೂ ಅಷ್ಟೇ ಅತ್ತಿಗೆ ಆದವರು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ನೀವು ಒಂದು ಮನೆ ಸೊಸೆಯಾಗೆ ಬಂದಿರ್ತೀರ.
ಅದಕ್ಕೆ ಹೆಣ್ಮಕ್ಳು ತವ್ರ ಮನೆಗೆ ಬಂದ ತಕ್ಷಣ ಅವ್ರಿಗೆ ಅವ್ರದ್ದೇ ಆದಂಥ, ಯಾಕಂದರೆ ಅವ್ರ ಮನೆಗೆ ಅವ್ರು ಬರ್ತಾರೆ, ನೀವು ಅದನ್ನೆಲ್ಲ ಇದು ಮಾಡೋಕೆ ಹೋಗ್ಬಾರ್ದು. ಬಂದು ನಿಮ್ಮ ಕೈಲಿ ಏನಾಗುತ್ತೋ ಅದು ಮಾಡ್ಕೊಂಡು ಅವ್ರನ್ನೂ ನಿಮ್ಮ ಅಕ್ಕ ತಂಗಿರ ಥರ ನೋಡ್ಕೊಳ್ಳಿ. ತಾಯಿ ಇಲ್ಲ ಅಂದ ತಕ್ಷಣ ಆ ಹೆಣ್ಮಕ್ಳನ್ನ ಕೇವಲ ನೋಡ್ಬಾರ್ದು. ಹಾಗೆ ಅಪ್ಪ ಅಮ್ಮನೂ ಅಷ್ಟೇ, ಅಣ್ಣ ತಮ್ಮಂದಿರು ಅಷ್ಟೇ, ಯಾರೇ ಆದರೂ ಅಷ್ಟೇ, ದಯವಿಟ್ಟು ಆ ಹೆಣ್ಮಕ್ಳನ್ನ ಕೊಟ್ಟ ತಕ್ಷಣ ಸಂಬಂಧ ಕಳೀತು, ಆಮೇಲೆ ತಲೆ ಮೇಲಿರೋ ಭಾರ ಕಳೀತು ಅಂತ ಎಂದೂ ತಿಳ್ಕೊಬೇಡಿ. ಯಾಕಂದರೆ ಇನ್ನು ಅದು ಮನೇಲಿರೋವರೆಗೂ ನಿಮ್ಮ ಹೊಸ್ತಾಗಿರುತ್ತೆ, ಮತ್ತೆ ಮದುವೆ ಆದಮೇಲೆ ಬೇರೆಯವ್ರ ಹೊಸ್ತಾಗಿರುತ್ತೆ. ಆದರೆ ಆ ಹೊಸ್ತಲ್ಲಿ ಹೇಗಿದೆ ಹೇಗಿದೆ ಅಂತ, ಯಾಕಂದರೆ ನಿಮ್ಮ ಅಕ್ಕ ತಂಗಿರು ಏನಾರು ಹೆಚ್ಚು ಕಡಿಮೆ, ಯಾಕಂದರೆ ಅವರು ಸಣ್ಣ ಸಣ್ಣ ವಿಷಯಗಳನ್ನ ಅಬ್ಸರ್ವ್ ಮಾಡ್ಕೊಂಡು ಅವ್ರು ಬೇಜಾರದಲ್ಲಿ ಇರ್ತಾರೆ, ಖುಷಿಯಾಗಿರ್ತಾರೆ, ಎಲ್ಲನೂ ಅಬ್ಸರ್ವ್ ಮಾಡ್ಕೋಬೇಕು. ಜೀವನ ಜೀವನ ಒಂದು ಸತ್ ಹೋದರೆ ಹೋಯ್ತು ಅಂತ ಅಂದ್ಕೊಂಡು ಯಾವುದೇ ಇದು ಮಾಡ್ಕೋಬೇಡಿ. ಅವ್ರ ಅಕ್ಕ ತಂಗಿನ ಮದುವೆ ಮಾಡಿಕೊಟ್ಮೇಲೆ ತುಂಬಾ ಕೇರ್ಫುಲ್ಲಾಗಿ ಒಂದು ಸ್ವಲ್ಪ ಹೋಗ್ತಾ ಬಂತ ನೋಡ್ಕೊಳ್ಳಿ. ಯಾಕಂದರೆ ನನಗೆ ಆಗಿದ್ದು ಇಲ್ಲೇ ನಮ್ಮ ನಮ್ಮನೇಲೇ ಆಗಿದ್ದು, ಅದು ವಿಷಯ ಬೇಡ ಇವಾಗ, ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಹಾಗೆ ನಮ್ಮ ಇಲ್ಲಿ ಒಬ್ಬರು ಪಕ್ಕದಲ್ಲಿ ಒಬ್ಬರು ರಿಲೇಟಿವ್ ಇದ್ದರು, ಮದುವೆ ಮಾಡಿಕೊಟ್ರು. ಮದುವೆ ಮಾಡಿಕೊಟ್ಮೇಲೆ ಹೆಣ್ಮಕ್ಳು ತುಂಬಾ ಕೇರ್ಲೆಸ್ ಆಗಿಬಿಟ್ರು. ಪಾಪ ಹುಡುಗಿ ಯಾವುದೇ ಕಷ್ಟಗಳನ್ನು ಯಾರ ಹತ್ರ ಹೇಳ್ಕೊತಿದ್ದಿಲ್ಲ, ಹೇಳ್ಕೊಳ್ದಂತೆ ಮನೇಲೇ ಬಚ್ಚಿಟ್ಕೋತಿತ್ತು. ಅವ್ರ ಮನೆಯವರು ತುಂಬಾ ಕೇರ್ಲೆಸ್, ಮದುವೆ ಮಾಡಿಕೊಟ್ಮೇಲೆ ಜವಾಬ್ದಾರಿ ಮುಗೀತು ಅಂತ, ಒಂದು ಮಗು ಆದ ತಕ್ಷಣ, ಬಾಣ್ತನ ಆದ ತಕ್ಷಣ ಜವಾಬ್ದಾರಿ ಮುಗೀತು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರ ಪಾಡಿಗಿರುತ್ತೆ. ಅವ್ರ ಗಂಡ ಡೈಲಿ ಬಂದು ಕುಡಿಯೋದು, ಹೊಡಿಯೋದು ಇದೆಲ್ಲ ಮಾಡ್ತಿದ್ರು. ಪಾಪ ಲಾಸ್ಟಿಗೆ ಅವರು ಸೂಸೈಡ್ ಮಾಡ್ಕೊಂಬಿಟ್ರು. ತುಂಬಾ ಬೇಜಾರಾಯಿತು. ಹಾಂ, ಎರಡು ಮಕ್ಕಳು ಅವರು ಇಬ್ಬರು ಸ ಮೂರು ಜನನೂ ಸೂಸೈಡ್ ಮಾಡ್ಕೊಂಬಿಟ್ರು. ಹಾಂ, ತುಂಬಾ ಬೇಜಾರಾಯಿತು. ನಾನು ಆ ವಿಷಯದ ನಂಗೆ ಬೇಜಾರಾಗಿದ್ದು, ಯಾಕಂದರೆ ಹೆಣ್ಮಕ್ಳು ತಂದೆ ತಂದೆ ತಾಯಿ ಎಷ್ಟು ಕೇರ್ಲೆಸ್ ಆಗಿರ್ತಾರೆ ಕೆಲವರು ಅನ್ನೋದಕ್ಕೆ ಈ ವಿಷಯ. ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋದಲ್ಲಿ ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೇ ಆದ್ರೂ ಅಷ್ಟೇ ಹೆಣ್ಮಕ್ಳನ್ನ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಎಂದೂ ನೋಡಬೇಡಿ. ಯಾಕಂದರೆ ನಿಮ್ಮ ಒಂದು ಒಂಬತ್ತು ತಿಂಗಳು ಎತ್ತು ಹೊತ್ತು ಸಿಕ್ಕಿರೋ ತಾಯಿ ತಂದೆ ನೀವುಗಳೇ ಹೆಣ್ಮಕ್ಳನ್ನ ಕೈ ಬಿಟ್ಬಿಟ್ರೆ ಇನ್ಯಾರು ಕೈ ಬಿಡ್ ಯಾರು ಕೈ ಹಿಡಿತಾರೆ ಹೇಳಿ? ಅದು ಎಂಥದೇ ಕಷ್ಟ ಆಗಲಿ, ಸಾಧ್ಯವಷ್ಟು ಹತ್ತು ರೂಪಾಯಿ ಸಹಾಯ ಮಾಡೋಕ್ಕಾಗದಿದ್ರೂ ಆ ಒಂದು ರೂಪಾಯಿನಾದ್ರು ಸಹಾಯ ಮಾಡ್ಕೊಂಡು ಅವ್ರ ಜೊತೆಗಿರಿ. ನೀವು ಇರೋವರೆಗೂ ಅವ್ರ ಜೊತೇಲಿರಿ. ನೀವು ಹೋದ್ಮೇಲೆ ಅವ್ರು ನಮ್ಮ ಅವ್ರವ್ರ ಹಣೆ ಬರಹ ಅದು ಫೇಸ್ ಮಾಡ್ತಾರೆ. ಯಾಕಂದರೆ ಕೆಲವು ಹೆಣ್ಮಕ್ಳು ಎಲ್ಲನೂ ಫೇಸ್ ಮಾಡೋದಿರ್ತದೆ, ಕೆಲವು ಹೆಣ್ಮಕ್ಳು ಜೀವನ ಕಳ್ಕೊಂಬಿಡ್ತಾರೆ. ಆಲ್ಮೋಸ್ಟ್ ನಮ್ಮ ಮನೆ ಹತ್ರ ಇದೇ ಒಂದು ಆಯಿತು. ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಡ್ತು. ಎರಡು ಮಕ್ಕಳು, ಹಾಗೆ ತಾಯಿ ಸೂಸೈಡ್ ಮಾಡ್ಕೊಂಡಿದ್ದು ನೋಡಿ. ಗಂಡ ಅತ್ತೆ ಮಾವ ಇಬ್ಬರು ಸರಿ ಇಬ್ಬರು ಸರಿ ಇರ್ತಿಲ್ಲ, ಇಬ್ಬರು ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ತಿದ್ರು. ಪಾಪ ಬೇಸತ್ತು ಜೀವನನೇ ಹಾಳು ಮಾಡ್ಕೊಂಬಿಟ್ರು ಅವರು. ತುಂಬಾ ಬೇಜಾರು. ಯಾಕಂದರೆ ತಂದೆ ತಾಯಿ ಒಂಚೂರು ಗಮನ ಕೊಟ್ಟು ಅವ್ರಿಬ್ಬರನ್ನ ಕರ್ಕೊಂಡೋಗಿ ಜೊತೆಗೆ ಸಾಕೊಂಡಿದ್ರೆ ಇವತ್ತು ಆ ಜೀವ ಉಳಿತಿತ್ತು ಇವತ್ತು.
ಫ್ರೆಂಡ್ಸ್, ಬೇಜಾರಾಯಿತು, ತುಂಬಾ ಬೇಜಾರಾಗ್ಬಿಡ್ತು ಮಾತ್ರ ನನಗಂತೂ. ಓಕೆ ಫ್ರೆಂಡ್ಸ್, ಬಾಯ್. ಹಾಂ, ಹೆಚ್ಚು ಮಾತಾಡೋಕೆ ನಂಗೆ ಆಗ್ತಾಯಿಲ್ಲ, ನಂಗೆ ನಿಜವೂ ಅಳುನೇ ಬಂದ್ಬಿಡುತ್ತೆ. ಮಕ್ಕಳು ತುಂಬಾ ಚಿಕ್ಕ ಚಿಕ್ಕ ಮಕ್ಕಳುಗಳು. ಇನ್ನಷ್ಟು ನಾನು ಇದ್ರ ಬಗ್ಗೆ ನನಗೆ ಮಾತಾಡ್ತೀನಿ, ನಂಗೆ ಅಳು ತಡೆಯೋಕೆ ನಂಗೆ ಆಲ್ಮೋಸ್ಟು ಒಂದು ದಿನ ಇಡೀ ಅತ್ಬಿಟ್ಟಿದ್ದೀನಿ. ಎಷ್ಟು ಚಿಕ್ಕ ಮಕ್ಕಳು ಅಂತಂದರೆ ಆ ಎರಡು ಮಕ್ಕಳು, ಆ ಅಮ್ಮ ಇಬ್ಬರೂ, ಮೂರು ಜನನೂ ತೀರೋಗಿದ್ದು, ಸೂಸೈಡ್ ಮಾಡ್ಕೊಂಬಿಟ್ರು ಮೂರು ಜನನೂ. ತುಂಬಾ ಬೇಜಾರಾಯಿತು ಈ ವಿಷಯದಲ್ಲಿ. ಅದಕ್ಕೆ ಹೇಳ್ತೀನಿ, ತಂದೆ ತಾಯಿಗಳು ಹೆಣ್ಮಕ್ಳನ್ನ ಕೊಟ್ಟ ತಕ್ಷಣವೇ ಜವಾಬ್ದಾರಿ ಕಳೀತು ಅಂತ ಎಂದೂ ತಿಳ್ಕೊಬೇಡಿ ಪ್ಲೀಸ್. Okay friends, bye.